ವಂದೇ ವಾಂಛಿತ ಮನೋರಥಾರ್ಥ ಚಂದ್ರಾರ್ಧ ಕೃತಶೇಖರಂ ಕಮಲಸ್ಥಿತ ಚತುರ್ಭುಜಾಂ ಸಿದ್ಧಿದಾತ್ರಿ ಯಶಸ್ವಿನಿ. ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಕೊನೆಯವಳೇ ಈ ಸಿದ್ಧಿದಾತ್ರಿ ದೇವಿ. ದೇವಿಯು ಪಾರ್ವತಿಯ ಮೂಲ ರೂಪ. ಇವಳು ಶಂಖ, ಚಕ್ರ, ಗದೆ ಮತ್ತು ಕಮಲ ಹಿಡಿದು ಸಂಪೂರ್ಣವಾಗಿ ಅರಳಿದ ಕಮಲದ ಮೇಲೆ ಕುಳಿತಿದ್ದಾಳೆ. ಅನಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಂಬ್ಯ, ಇಶಿತ್ವ ಮತ್ತು ವಶಿತ್ವ ಎಂಬ ಎಂಟು ಅಲೌಕಿಕ ಶಕ್ತಿಗಳನ್ನು ಹೊಂದಿದ್ದಾಳೆ. ಬ್ರಹ್ಮಾಂಡ ಸಂಪೂರ್ಣ ಕತ್ತಲೆಯಿಂದ ತುಂಬಿದ ಸಮಯ ಒಂದು ಶಕ್ತಿ ಬೆಳಕಿನ ರೂಪದಲ್ಲಿ ಪ್ರಕಟವಾಗುತ್ತೆ. ಆ ಶಕ್ತಿ ಒಂದು ದೇವಿಯ ಸ್ವರೂಪವನ್ನು ಪಡೆಯಿತು. ಅವಳೇ ಕುಷ್ಮಾಂಡಾದೇವಿ. ದೇವಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಸೃಷ್ಟಿಸಿ ಬ್ರಹ್ಮನಿಗೆ ಸೃಷ್ಟಿಯ ಕಾರ್ಯ, ವಿಷ್ಣುವಿಗೆ ಸೃಷ್ಟಿ ಮತ್ತು ಅವುಗಳನ್ನು ರಕ್ಷಿಸುವ ಕಾರ್ಯ, ಶಿವನಿಗೆ ಸಮಯ ಬಂದಾಗ ಲೋಕವನ್ನು ನಾಶ ಮಾಡುವಂತಹ ಕಾರ್ಯವನ್ನು ನೀಡ್ತಾಳೆ. ನಂತರ ಶಿವ ದೇವಿಯ ಕುರಿತು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಸಿದ್ಧಿಗಳನ್ನು ಬೇಡಿಕೊಂಡಾಗ ದೇವಿ ಶಿವನ ದೇಹದ ಎಡಭಾಗದಿಂದ ದೇವಿಯ ಸ್ವರೂಪದಲ್ಲಿ ಹೊರಹೊಮ್ಮುತ್ತಾಳೆ. ಅವಳೇ ಸಿದ್ಧಿದಾತ್ರಿ.
ಸಿದ್ಧಿದಾತ್ರಿ ನವದುರ್ಗೆಯರ ಕೊನೆಯ ರೂಪವಾಗಿದ್ದು ಆಧ್ಯಾತ್ಮಿಕ ಪಯಣದ ಪರಿಪೂರ್ಣತೆಯನ್ನು ಸಂಕೇತಿಸ್ತಾಳೆ. ಸಿದ್ಧಿದಾತ್ರಿ ಕೃಪೆಯಿಂದ ಸಹಸ್ರಾರ ಚಕ್ರ ಸಂಪೂರ್ಣವಾಗಿ ಅರಳಿ ಸಾಧಕನಿಗೆ ಸಕಲ ಸಿದ್ಧಿಗಳನ್ನು ಮತ್ತು ಪರಮಾತ್ಮನೊಂದಿಗೆ ಏಕತೆಯನ್ನು ಕರುಣಿಸ್ತಾಳೆ. ದೇವಿ ಪಾರ್ವತಿ ಮೂಲಾಧಾರ ಸುಷುಮ್ನ ನಾಡಿಯಿಂದ ಹೊರಟು ಒಂದೊಂದು ಚಕ್ರದ ಶಕ್ತಿಯನ್ನು ಹೆಚ್ಚಿಸ್ತಾ ನಿರಾಲಂಬಪುರಿಯಲ್ಲಿರುವ ಶಿವನನ್ನ ಅಂದರೆ ಸಹಸ್ರಾರಕ್ಕೆ ತಲುಪ್ತಾಳೆ. ಈ ಮಿಲನವು ಸೃಷ್ಟಿಯ ಪುರುಷ ಮತ್ತು ಶಕ್ತಿಯ ಏಕತೆಯನ್ನು ಸೂಚಿಸುತ್ತೆ. ಆದ್ದರಿಂದ ಅರ್ಧನಾರೀಶ್ವರ ರೂಪವು ವಿಶ್ವದ ಸಿದ್ಧಾಂತದ ಮಟ್ಟದಲ್ಲಿ ಶಿವಶಕ್ತಿಯ ಏಕತೆಯ ಪ್ರಾತಿನಿಧ್ಯವಾದರೆ, ಸುಷುಮ್ನ ನಾಡಿಯು ಮಾನವನ ದೇಹದ ಒಳಗಿನ ಶಕ್ತಿ ಮಾರ್ಗದಲ್ಲಿ ಅದೇ ಏಕತೆಯನ್ನು ಸಾಧಿಸುವ ಮಾರ್ಗವನ್ನು ಸೂಚಿಸುತ್ತೆ.